ಎಲ್ಲಿ ನೋಡಿದರಲ್ಲಿ ಹಸಿರು ಕಾನನ, ಮುಂಗಾರು ಮಳೆಯ ಮಳೆ ಹನಿಗಳ ಸಿಂಚನ, ಹಸಿರು ಹೊದಿಕೆಯ ಹಸಿರು ಬಳೆಗಳ ಚಿತ್ತಾರ. ಆ ಮಳೆ ಹನಿಗಳ ಲೀಲೆ ಅಪಾರ. ಕವಿಗೆ ಸ್ಫೂರ್ತಿ ನೀಡುವ ಮಳೆ ಹನಿಗಳು, ಹಸಿರಿನ ಸೊಬಗು, ರೈತನ ಮೊಗದಲ್ಲಿ ಮಂದಹಾಸ, ಭೂತಾಯಿಯ ಒಡಿಲನ್ನ ತುಂಬುವ ಕಾರ್ಯಕ್ಕೆ ಸಿದ್ಧನಾಗುವ ಸಮಯ. ಈ ಸಮಯದಲ್ಲಿ ಒಂದೊಳ್ಳೆ ವಿಷಯನ್ನ ಹೊತ್ತುಕೊಂಡು ಬಂದಿದ್ದೀನಿ. ಬನ್ನಿ, ಸ್ವಾಗತ ತಮಗೆಲ್ಲ, ಸುಸ್ವಾಗತ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ.
ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಕೃಷಿಕನ ಬದುಕೆ ಹಾಗೇನೋ ಗೊತ್ತಿಲ್ಲ. ರೈತನಿಗೆ ಒಂದು ಎರಡು ವಿಷಯ ಬಹಳಷ್ಟು ಕಾಟ ಕೊಡುತ್ತೆ. ಕೆಲವೊಂದಿಷ್ಟು ಹೊಲಗಳಲ್ಲಿ ಬರುವಂಥ ಕಳೆ ಬಹಳ ವಿಪರೀತವಾಗಿ ಕಾಡುತ್ತೆ. ಯಾಕೆ ಕಾಡುತ್ತೆ ಏನನ್ನೋದು ಪೂರ್ತಿ ವಿಡಿಯೋ ನೋಡಿದರೆ ಮಾತ್ರ ಗೊತ್ತಾಗತ್ತೆ. ರೈತನ ಕಷ್ಟ ಎಷ್ಟಿದೆ ಏನಿದೆ ಅನ್ನೋದು ನಿಮಗೆಲ್ಲ ತಿಳಿದು ಬರಲಿಕ್ಕೆ ನೀವು ಪೂರ್ತಿ ವಿಡಿಯೋನ ನೋಡಿ. ಯಾಕೆ ಯಾಕೆ ಕಾಡುತ್ತೆ ಇದು, ಏನಿದು ಶತ್ರುವಾಗಿ ಯಾಕೆ ಕಾಡ್ತಾ ಇದೆ ನಮಗೆಲ್ಲ ರೈತರಿಗೆ, ಇನ್ನುವರೆಗೆ ನಮಗೆ ಅದು ಗೊತ್ತಿಲ್ಲ. ಹೇಳ್ತೀನಿ. ಅದು ಇಗಳಿ ಕಳೆ ಅಂತ ಕರಿತೀವಿ, ಕಸ ಅಂತ ಕರಿತೀವಿ, ಈಗಳೆ ಮತ್ತು ಕೆನೆ ಪದರ ಅಂತೇಳಿ ಕರಿತೀವಿ. ರೈತರು ಆಡೋ ಭಾಷೆಯಲ್ಲಿ ಅವಕ್ಕೆಲ್ಲ ಹೆಸರಿಟ್ಟಿರ್ತಾರೆ. ಈಗಳಿ ಮತ್ತೆ ಕೆನೆ ಅಂದ್ರೆ ಕೆನೆ ಪದರ ತರ ಅದು ಒಂದೊಂದಾಗಿ ಮತ್ತೆ ಅದು ಬೇರು ಬಿಡುತ್ತೆ, ಮತ್ತೆ ಮುಂದೆ ಬೆಳವಣಿಗೆ ಆಗತ್ತೆ, ಮತ್ತೆ ಅಲ್ಲಿ ಒಂದು ಇದು ಆಗತ್ತೆ. ಹೇಗೆ ಕರಿಕೆ ಹುಲ್ಲು ಬೆಳೀತೋ ಅದೇ ತರ ಇದು ಆಗತ್ತೆ. ನೆಲವನ್ನ ಭದ್ರಗೊಳಿಸಿಬಿಡುತ್ತೆ, ಇಡೀ ತೇವಾಂಶವನ್ನ ಜಗ್ಗಿ ಬಿಡುತ್ತೆ, ಮತ್ತೊಂದು ಬೆಳೆಗೆ ತೊಂದರೆ ಕೊಡುತ್ತೆ. ಅಂತ ಬೆಳೆಯಲ್ಲಿ ಎರಡು ಕಳೆಯನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಏನು ವಿಶೇಷಪ್ಪ ಅಂತೀರಾ, ಅದನ್ನ ತೋರಿಸ್ತೀನಿ, ಹೇಳ್ತೀನಿ ನೋಡಿ. ಇದು ನೋಡ್ಲಿಕ್ಕೆ ಈರುಳ್ಳಿ ಮತ್ತೆ ಒಂಥರ ಕಳೆ ಕಾಣುತ್ತೆ, ಅಥವಾ ಜಿಗಳಿ ಅಂತ ನಾವು ಕರಿತೀವಿ, ಜೇಕು ಅಂತ ಕರಿತೀವಲ್ಲ, ಅದೇ ತರ ಹೋಲಿಕೆ ಆಗಿ ಕಾಣುತ್ತೆ. ಇದು ಈಗ ಒಂದು 15 ದಿನದ ಹಂತದಲ್ಲಿದೆ. ಇದು ಮುಂದೆ ಹೋಗಿ ಹೂವು ಆಗತ್ತೆ, ಒಂದಿಷ್ಟು ಬೀಜಗಳನ್ನು ಬಿಡುತ್ತೆ. ನೋಡಿ, ಇನ್ನು ನಿಮ್ಗೆ ತೋರಿಸ್ತೀನಿ.
ಪೂರ್ಣವಾಗಿ ನೋಡಿ. ಇದ್ರದ್ದು ಏನು ವಿಶೇಷ ಅಂದ್ರೆ, ಇದರಿಂದ ಮಣ್ಣು ಬೇರ್ಪಡಿಸಿದ್ರು ಕೂಡ ಇದೇ ತರ ನಾವು ಹೊರಗಡೆ ಭೂಮಿಯಿಂದ ಮೇಲ್ಗಡೆ ಇಟ್ಟರು ಕೂಡ ಇದು 15 ದಿನ ಆದ್ರೂ ಕೂಡ ಜೀವಂತವಾಗಿರುತ್ತೆ. ಪರಿಸರದಲ್ಲಿರುವಂಥ ತೇವಾಂಶವನ್ನ ಹೀರಿಕೊಂಡು ತಾನು ನಿಂತ್ಕೊಂಡು ಬಿಡತ್ತೆ. ಇದು ಒಣಗಲ್ಲ, ಸಾಯಲ್ಲ. ಹೀಗಾಗಿ ಮತ್ತೆ ಒಂದು 4 ಹನಿ ಬಿದ್ದರೆ ಮತ್ತೆ ಚಿಗುರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನೆಲದಲ್ಲಿ ಈ ತರ ಬಿದ್ದರೂ ಕೂಡ ಅದು ಮತ್ತೆ ಅದು ತಾನು ಎದ್ದು ನಿಂತ್ಕೊಂಡು ಬಿಡುತ್ತೆ, ರೈತರಿಗೆ ಕಾಡುತ್ತೆ. ಅದರ ಕಾಲಮಿತಿ ಮುಗಿಯುವವರೆಗೆ ಅದರ ತಾನು ಎದ್ಕೊಂಡು ನಿಂತ್ಕೊಂಡು ಬಿಡುತ್ತೆ. ಇದೊಂದು ಕಳೆ, ಇದೊಂದು ಸರಪಳಿ ಜೋಡಿಸಿದ ಹಾಗೆ ಹಬ್ಬುವಂತ ಈ ಕಳೆ ರೈತನಿಗೆ ಬಹಳಷ್ಟು ಕಾಡತ್ತೆ. ನೋಡಿ, ಇದು ಕೂಡ 15-20 ದಿನ ಆದ್ರೂ ಕೂಡ ಭೂಮಿಯಲ್ಲಿ ಮೇಲ್ಗಡೆ ಬಿದ್ರೂ ಕೂಡ ಇದು ಒಣಗಲ್ಲ. ಒಣಗಿದ್ರು ಕೂಡ ನೋಡ್ಲಿಕ್ಕೆ ಒಣಗಿದ ತರ ಕಾಣುತ್ತೆ. ಆದರೆ ಮಳೆ ಹನಿಗೆ ಮತ್ತೆ ಹೊರಗಿನ ತೇವಾಂಶಕ್ಕೆ ಮಾತ್ರ ಜೀವಂತವಾಗಿ ನಿಂತ್ಕೊಂಡು ಬಿಡುತ್ತೆ. ರೈತನಿಗೆ ಕಾಡ್ಲಿಕ್ಕೆ ಇಬ್ಬರು ಜೊತೆಗೂಡಿ ಶತ್ರುಗಳಾಗಿ ಕಾಡ್ತಾ ಇದೆ. ಏನ್ ಮಾಡಿದ್ರು ಆಗಲ್ಲ. ಕೆಲವು ರೈತರು ಹೇಳ್ತಾರೆ, ನಿಮಗೆ ಕಳೆನಾಶಕ ಸಿಂಪರಣೆ ಮಾಡಿ ಅಂತ ಹೇಳಿದ್ರೆ, ಇದಕ್ಕೆ ನಾವು ಏನೋ ಕಳೆನಾಶಕ ಸಿಂಪರಣೆ ಮಾಡ್ಲಿಕ್ಕೆ ಹೋದ್ರೆ ಭೂಮಿಯನ್ನ ನಾವು ಅದರ ಸತ್ವೋಷ ಕಳಿಲಿ ಕಳ್ಕೊಂಡು ಬಿಡ್ತೀವಿ. ಮೇಲಿನ ಪದರ ಎಲ್ಲವೂ ಒಂಥರ ಕಾಫಿ ತರ ನೋಡ್ತೀವಲ್ಲ, ಕಾಫಿ ಪೌಡರ್ ತರ ನೆಲವೆಲ್ಲ ನಮಗೆ ಬಹಳಷ್ಟು ಕಳ್ಕೊಂಡು ಬಿಡ್ತೀವಿ, ಅದರ ಗುಣಮಟ್ಟನ ಕಳಿತೀವಿ. ಅದಕ್ಕಾಗಿ ನಾವು ಕಳೆಗೆ ಔಷಧ ಹೊಡೆದನ್ನ ಕಮ್ಮಿ ಮಾಡಿದ್ದೀವಿ. ನೀವು ಕೂಡ ಕಮ್ಮಿ ಮಾಡಿ. ಅದ ಮತ್ತೆ ಏನಾದ್ರು ಮಳೆ ಗಿಳೆ ಬಂದ್ರೆ ಮತ್ತೆ ಹಾಗೆ ನಿಂತ್ಕೊತ್ತೆ. ಇದಕ್ಕೆ ಒಂದೇ ಪರಿಹಾರ, ಭೂಮಿಯಿಂದ ಕಿತ್ತು ಹೊರಗಡೆ ಸಂಗ್ರಹಿಸಿ ಅದರ ಮೇಲೆ ಮಣ್ಣು ಹಾಕಿ ಮುಚ್ಚಿ ಅಥವಾ ಯಾವ್ದಾದ್ರು ವಾಹನವನ್ನು ಓಡಿಸಿ ಇದನ್ನ ಇದು ಮಾಡಿದ್ರೆ ಅಷ್ಟೇ ಆಗುತ್ತೆ ಹೊರತು ಇದು ಜೀವಂತವಾಗಿ 15 ತಿಂಗಳವರೆಗೂ ಜೀವಂತವಾಗಿರುವಂತ ಇವು ಎರಡು ಕಳೆ ರೈತನಿಗೆ ಬಹಳಷ್ಟು ಕಾಡ್ತಾ ಇರುತ್ತೆ. ಹೀಗಾಗಿ ನೋಡ್ಲಿಕ್ಕೆ ಪೂರ್ತಿ ನೀರಿನ ತೇವಾಂಶ ಇರುತ್ತೆ, ಒಂದಿಷ್ಟು ಎತ್ಕೊಂಡು ಹೋಗಲಿಕ್ಕೆ ಆಗಲ್ಲ. ಅಷ್ಟು ಭಾರವಾದ ನೀರಿನ ಅಂಶವನ್ನ ತುಂಬಿರುವಂತ ಈ ಕಳೆ ಬಹಳಷ್ಟು ರೈತನಿಗೆ ಕಾಡ್ತಾ ಇರುತ್ತೆ. ಹೀಗಾಗಿ ಇದು ಕೂಡ ಒಂದು ಚೈನ್ ಸಿಸ್ಟಮ್ ತರ ಅವರಿತ ಭೂಮಿಯನ್ನ ಪೂರ್ತಿ ಎಲ್ಲ ಕವರ್ ಮಾಡುವಂತ ಈ ಕಳೆ, ಇದನ್ನ ಹೊರಗಡೆ ಕಿತ್ತಿ ಬಿಸಾಕೋದು ಒಂದೇ ಮಾರ್ಗ. ಹಾಗೆ ಭೂಮಿಲಿರುತ್ತೆ, ಹಾಗೆ ನಾವು ಬಿತ್ತನೆ ಮಾಡ್ತೀವಿ. ಅದನ್ನ ಸಮಯ ಇದ್ದಾಗೆಲ್ಲ ಆರಿಸಿ ಉಗಿಯೋದು ಆಗಲ್ಲ. 1 ಎಕರೆ ಅರ್ಧ ಎಕರೆ ಆದ್ರೆ ಮಾಡಿ ಹೋಗ್ಬೋದು. 10-20 ಎಕರೆ ಇದ್ರೆ ಎಲ್ಲಿ ಆರಿಸಿ ಅದನ್ನ ಸಂಗ್ರಹ ಮಾಡಿ ಹೊರಗಡೆ ಹೋಗೋಣ. ಹೀಗಾಗಿ ಪ್ರತಿ ರೈತರಿಗೆ ಕಾಡ್ತೆ. ನೇಗಿಲ ಹೊಡೆದು ಒಳಗಡೆ ಮುಚ್ಚಬೇಕಾಗತ್ತೆ. ಅಂದಾಗ ಒಂದು ಸ್ವಲ್ಪ ದಿನ, ಒಂದು ತಿಂಗಳು 2 ತಿಂಗಳು ಅಷ್ಟೇ ಒಳಗಡೆ ಇರುತ್ತೆ. ಆದ್ರೆ ಇದರದ ಬೀಜಗಳ ಅದರ ತೇವಾಂಶ ಹೆಚ್ಚಾದಾಗ, ಮಳೆ ಹೆಚ್ಚಾದಾಗ ಬಹಳಷ್ಟು ಕಳೆಗಳು ಏಳ್ತವೆ. ಬಹಳಷ್ಟು ಕಳೆಗಳು ಎದ್ದಾಗ ಮಳೆ ಜಾಸ್ತಿ ಇದೆ ಅಂತ ನಾವು ತಿಳ್ಕೊಬೇಕಾಗತ್ತೆ ಪ್ರತಿ ರೈತರು.
ಆಯಾ ವರ್ಷಕ್ಕೆ ಏಳಲಾರದಂಥ ಬೆಳೆಯಲಾರಂಥ ಕಳೆಗಳು ಯಾವ ಬರ್ತಾ ಇದ್ರೆ ಈ ಸಲ ನಮಗೆ ಉತ್ತಮವಾದ ಮಳೆ ಬರ್ತಾ ಇದೆ ಅನ್ನೋದು ಮುನ್ಸೂಚನೆ ಕೊಡ್ತಾ ಇರ್ತವೆ ಎಲ್ಲ ಕಳೆಗಳು. ಯಾಕೆ ಸಮೃದ್ಧವಾಗಿ ಕಳೆ ಬರ್ತಾ ಇದೆ ಅಂದ್ರೆ ಈ ಸಲ ಮಳೆ ಜಾಸ್ತಿ ಇದೆ ಅಂತ ತಿಳ್ಕೊಂಡು ನಾವು ವ್ಯವಸಾಯನ ಮಾಡ್ಬೇಕಾಗತ್ತೆ. ಹೀಗಾಗಿ ಬಿಡುವಿನ ಸಮಯದಲ್ಲಿ ನಾನು ಮೊಬೈಲ್ ತಂದಿದ್ದೀನಿ. ಏನ್ ಮಾಡ್ಬೇಕು ಅನ್ನೋದು ತೋಚದ ಸಮಯದಲ್ಲಿ ಇಂಥ ಕಳೆಗಳು, ಇಂಥ ರೈತನ ಬದುಕುಗಳನ್ನ ತೋರಿಸ್ತಾ ಇರ್ತೀನಿ. ಹೀಗಾಗಿ ಎಲ್ಲರೂ ಇನ್ ಮುಂದೆ ರೈತನ ಕೃಷಿ ಜಮೀನಲ್ಲಿರುವಂತ ಹಾಗೆ ಏನೇನು ರೈತ ಕಷ್ಟಪಡ್ತಾನೆ, ಯಾವ ತರ ಬೆಳೆಯನ್ನ ತೆಗಿತಾನೆ ಅನ್ನೋದು ಎಲ್ಲವನ್ನ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದನ್ನ ಇನ್ನೊಮ್ಮೆ ನೋಡ್ಕೊಂಡು ಬಿಡಿ. ಈಗ ನೋಡಿ ಯಾವ ತರ ಇದೆ. ಇಲ್ಲಿ ಕೂಡ ಅದು ತನ್ನ ಬೇರನ್ನ ಬಿಟ್ಬಿಡುತ್ತೆ, ಇಲ್ಲೊಂದು ಬೇರು ಬಿಡುತ್ತೆ ನೋಡಿ. ಈ ತರ ಇದು ಬಳ್ಳಿ ಹತ್ಕೊಂಡ್ ಬಿಟ್ರೆ ಭೂಮಿ ಮೇಲೆ ಇದು ಹೀಗೆ ಇದ್ರೂ ಕೂಡ ಅದು ತಾನು ಒಣಗಲ್ಲ. ಇದರ ಒಂದು ಮಹತ್ವನೇ ಹಾಗೆ ಇದೆ. ಹೀಗಾಗಿ ನಾವೆಲ್ಲ ಹಲವಾರು ವಿಧಗಳಿಂದ ನಾವು ಇದನ್ನ ಇದು ಮಾಡ್ಬೇಕಾಗತ್ತೆ. ನಾವು ಕಳೆಯನ್ನ ತೆಗಿಬೇಕು ಅಥವಾ ಟ್ರ್ಯಾಕ್ಟರ್ಗಳಿಂದ ಹಾಗೆ ಅದನ್ನ 1 2 ಬಾರಿ 3 ಬಾರಿ ನಾವು ಮಾಡ್ಕೋತಾ ಹೋದಾಗ ಅದರ ಒಂದು ಶಕ್ತಿಯನ್ನ ಕುಂದಿಸ್ಬೇಕಾಗತ್ತೆ ಅಷ್ಟೇ. ಅದನ್ನ ಬಿಟ್ರೆ ಯಾವ್ದು ಕೆಲಸ ಇಲ್ಲ. ಹೊರಗಡೆ ಇದನ್ನ ಎತ್ತಾಗಿ ಬಿಸಾಕೋದು ಒಂದೇ ಕೆಲಸ. ಹಾಗಾಗಿ ನಾನು ಮಾಡ್ತಾ ಇದ್ದೀನಿ. ಸಣ್ಣ ಸಣ್ಣ ಉಪಕರಣ ಹಿಡ್ಕೊಂಡು ಕಳೆಯನ್ನ ತೆಗಿತಾ ಇದ್ದೀನಿ. ಈ ತರ ಸಣ್ಣ ಸಣ್ಣ ಉಪಕರಣ ತಗೊಂಡು ಕಳೆಯನ್ನ ತೆಗಿಬೇಕಾಗತ್ತೆ. ಇದೊಂದು ಕೂಡ ನಿಮಗೆ ಕಳೆಯನ್ನ ತೋರಿಸ್ತೀನಿ. ಇದರ ಮಹತ್ವ ಏನಂದ್ರೆ, ಇದು ಯಾವುದು ಇವರಿಗೆ ಎರಡು ಕಳೆಗಳನ್ನ ತೋರಿಸಿದೀನಿ, ಅವು ಯಾವ ಜಾನುವಾರುಗಳು ತಿನ್ನಲ್ಲ. ಹೀಗಾಗಿ ಇದೊಂದು ಕಳೆ ಕೂಡ ಹಾಗೆ ಎತ್ತಿನ ನಾಲಿಗೆ ಅಂತ ಕರಿತೀವಿ. ಯಾಕಂದ್ರೆ ಒರಟಾಗಿರುತ್ತೆ. ಇದು ಈಗೊಮ್ಮೆ ಒಂದೊಂದು ಭಾಗದಲ್ಲಿ ತೋರಿಸಿದೀನಿ. ಎತ್ತಿನ ನಾಲಿಗೆ ಅನ್ನೋದು ಅದೇ ತರ ನಾಲಿಗೆ ತರ ಯಾವ ಒರಟು ಒರಟು ಇರುತ್ತೆ. ಜನ ಜಾನುವಾರುಗಳು ತಿನ್ನಲ್ಲ. ಏನಾದ್ರು ತೆಗೆದು ನಾವು ದನಗಳಿಗೆ ಕೊಡ್ತೀವಿ ಅಂದ್ರೆ ಆಗಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ರೈತ ಕಳೆಗಳ ಮಧ್ಯದಲ್ಲಿ ಉತ್ತಮ ಬೆಳೆ ಬೆಳಲಿಕ್ಕೆ ಬಹಳಷ್ಟು ಸಹ ಹರಸಾಹಸ ಪಡ್ತಾನೆ. ಖರ್ಚು ವೆಚ್ಚಗಳು ಬಹಳಷ್ಟು ಆಗುತ್ತೆ. ಬಿತ್ತನೆ ಬೀಜ ಇರ್ಬೋದು, ಹಾಗೆ ರಸಗೊಬ್ಬರ, ಬಿತ್ತನೆಗೆ ತಗುಲುವಂತ ವೆಚ್ಚ, ಬಾಡಿಗೆ, ಕೂಲಿ ಕಾರ್ಮಿಕರ ಎಲ್ಲ ಬಹಳಷ್ಟು ಕಷ್ಟದಲ್ಲಿ ರೈತ ಇಂಥ ಕೃಷಿ ಭೂಮಿಯಲ್ಲಿ ಬರುತ್ತಾನೆ. ಯಾರಾದರೂ ಹೊಸದಾಗಿ ಬರ್ತಾ ಇದ್ರೆ ದಯವಿಟ್ಟು ಬನ್ನಿ. ಇದೇ ಯೂನಿವರ್ಸಿಟಿ ನಮಗೆ ಕಲಿಸ್ಕೊಡುತ್ತೆ. ಭೂಮಿಯಲ್ಲಿ ಬರದೇ ಹೋದ್ರೆ ಏನು ಗೊತ್ತಾಗಲ್ಲ. ಈ ಭೂಮಿಯಲ್ಲಿ ಏನಾಗ್ತಾ ಇದೆ, ಕಳೆ ಹೇಳ್ತಾ ಇದೆಯಾ, ಔಷಧಿ ಸಿಂಪಡಣೆ ಮಾಡ್ಬೇಕಾ, ಏನ್ ಮಾಡ್ಬೇಕು ಅನ್ನೋದು ಎಲ್ಲವೂ ನಮಗೆ ಭೂತಾಯಿನೇ ಎಲ್ಲ ಕಲಿಸ್ಕೊಡುತ್ತೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಎರಡು ಕಳೆಗಳನ್ನ ನಿಮಗೆ ತೋರಿಸಿದ್ದೀನಿ. ಈಗಾಗಲೇ ಇದ್ರ ಬಗ್ಗೆ ತೋರಿಸಿದ್ದೀನಿ.
ಅಂದ್ರೆ ಬಹಳಷ್ಟು ಕಳೆಗಳಿರುತ್ತೆ. ರೈತನೇ ತಾನು ಹೆಸರಿಟ್ಕೊಂಡಿದ್ದಾನೆ. ಅವುಗಳ ಗುಣಲಕ್ಷಣಗಳನ್ನು ನೋಡಿ, ಓ ಇದು ಎತ್ತಿನ ನಾಲಿಗೆ ತರ ಇದೆ, ಇದಕ್ಕೆ ಎತ್ತಿನ ನಾಲಿಗೆ ಅಂತ ಕರೆಯೋಣ. ಇಂಗ್ಲಿಷ್ ಗೊತ್ತಿಲ್ಲ ರೈತನಿಗೆ. ಬಿಜಾಪುರ ಜಿಲ್ಲೆ ಇರುವಂತಹ ಹಲವಾರು ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ರೈತನಿಗೆ ಹೇಗೆ ತೋಚುತ್ತೆ ಅದಕ್ಕೆ ಹೆಸರಿಟ್ಟಿರ್ತಾನೆ. ಯಾಕಂದ್ರೆ ಇಂಗ್ಲಿಷ್ನಲ್ಲಿ ಕರೆಯುವಂತ ಹೆಸರು ಗೊತ್ತಿರಲ್ಲ. ಹೀಗಾಗಿ ಓ, ಇದು ಎತ್ತಿನ ನಾಲಿಗೆ ತರ ಇದೆ, ಇದು ಎತ್ತಿನ ನಾಲಿಗೆ ಕಸ ಅಂತ ಕಳೆ ಇದು ಮಾಡ್ತಾನೆ. ಹೀಗಾಗಿ ಕೆಲವೊಂದಿಷ್ಟು ಬಹಳಷ್ಟು ಕಸಗಳ ಹೆಸರುಗಳನ್ನ ತನಗೆ ಅನುಕೂಲ ಬಂದಾಗೆ ಕರಿತಾನೆ, ಗುರುತಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಮಾಡಿರ್ತಾನೆ. ನಿಮಗೆಲ್ಲ ಕೃಷಿಯಲ್ಲಿರುವಂಥ ಅನುಭವಗಳನ್ನ, ಒಳ್ಳೊಳ್ಳೆ ವಿಷಯಗಳನ್ನ ನಿಮಗೆಲ್ಲ ತೋರಿಸ್ತಾ ನಾನು ಹೋಗ್ತಾ ಇರ್ತೀನಿ. ದಯವಿಟ್ಟು ಯಾವುದೂ ಸ್ಕಿಪ್ ಮಾಡಬೇಡಿ. ಈ ರೈತನ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಒಂದು ಸುಂದರವಾದ ಕಮೆಂಟ್ ಹಾಕಿ. ಮುಂದೆ ಒಳ್ಳೊಳ್ಳೆ ವಿಷಯಗಳನ್ನು ತೆಗೆದುಕೊಂಡು ಬರ್ತೀನಿ. ಎಲ್ಲರಿಗೂ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು.